Hi friends, welcome back to Family Ruchi. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲವು ತಿಥಿ, ನಕ್ಷತ್ರ ಮತ್ತು ದಿನಗಳ ಸಂಯೋಜನೆಯನ್ನು ಶುಭವೆಂದು ಪರಿಗಣಿಸಲಾಗಿದೆ. ಈ ದಿನದಂದು ಕೆಲವು ಕಾರ್ಯಗಳನ್ನು ಕೈಗೊಂಡರೆ ಅಥವಾ ಹೊಸದನ್ನು ಪ್ರಾರಂಭಿಸಿದರೆ ಶುಭವೆಂದು ಹೇಳಲಾಗಿದೆ. ಈ ಶುಭ ಸಮಯ ಅಥವಾ ಈ ಶುಭ ಮುಹೂರ್ತವು ನಿರೀಕ್ಷಿತವಾದ ಫಲಿತಾಂಶವನ್ನು ನೀಡುತ್ತದೆ. ಅಂತಹ ಶುಭ ದಿನಗಳಲ್ಲಿ ಗುರುಪುಷ್ಯ ಯೋಗವೂ ಒಂದು. ಪುಷ್ಯ ನಕ್ಷತ್ರವು ಗುರುವಾರದ ದಿನ ಬಂದರೆ ಅದನ್ನು ಗುರುಪುಷ್ಯ ಯೋಗವೆಂದು ಕರೆಯುತ್ತಾರೆ. ಗುರುಪುಷ್ಯ ಯೋಗದ ಮಹತ್ವ, ಫೆಬ್ರವರಿ ತಿಂಗಳಲ್ಲಿ ಗುರುಪುಷ್ಯ ಯೋಗ ಯಾವಾಗ ಬರಲಿದೆ ಮತ್ತು ಗುರುಪುಷ್ಯ ಯೋಗದಲ್ಲಿ ಯಾವ ಕೆಲಸಗಳನ್ನು ಪ್ರಾರಂಭಿಸಬಹುದು ಮತ್ತು ಗುರುಬಲ ಇಲ್ಲದವರು ಏನು ಮಾಡಿದರೆ ಗುರುವಿನ ಆಶೀರ್ವಾದವನ್ನು ಪಡೆಯಬಹುದು, ಪ್ರತಿಯೊಂದನ್ನು ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಇನ್ನು ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಯಾವಾಗ ಪುಷ್ಯ ನಕ್ಷತ್ರವು ಗುರುವಾರದ ದಿನ ಬೀಳುತ್ತದೆಯೋ ಆ ಶುಭ ಯೋಗವನ್ನು ಗುರುಪುಷ್ಯ ಯೋಗವೆಂದು ಕರೆಯುತ್ತಾರೆ. ಈ ಯೋಗವನ್ನು ಗುರು ಪುಷ್ಯ ಅಮೃತ ಯೋಗವೆಂದು ಕರೆಯುತ್ತಾರೆ. ಗುರುಗ್ರಹವು ಜ್ಞಾನದ ಸಂಕೇತ ಮತ್ತು ಅತ್ಯಂತ ಶುಭ ಗ್ರಹವಾಗಿದೆ. ಪುಷ್ಯ ನಕ್ಷತ್ರವನ್ನು ಮಹಾನಕ್ಷತ್ರವೆಂದು ಕರೆಯುತ್ತಾರೆ. ಗುರುಗ್ರಹ ಮತ್ತು ಪುಷ್ಯ ನಕ್ಷತ್ರ ಸೇರಿದಾಗ ಉತ್ತಮ ಅವಧಿ ಪ್ರಾರಂಭಗೊಳ್ಳುತ್ತದೆ. ಈ ನಕ್ಷತ್ರದಲ್ಲಿ ಪ್ರಾರಂಭಿಸಿದ ಕೆಲಸ ಪ್ರಗತಿಯನ್ನು ಕಾಣುವಿರಿ. ಗುರುಪುಷ್ಯ ಯೋಗದಲ್ಲಿ ಮಾಡುವ ಕೆಲಸಗಳಲ್ಲಿ ನಿಮಗೆ ಅಭದ್ರತೆ ಕಾಡುವುದಿಲ್ಲ. ಪುಷ್ಯ ನಕ್ಷತ್ರವು ಭಾನುವಾರ ಬಂದರೆ ಅದನ್ನು ರವಿ ಪುಷ್ಯ ಯೋಗವೆಂದು ಕರೆಯುತ್ತಾರೆ. ಈ ತಿಂಗಳು ಫೆಬ್ರವರಿ 22ನೇ ತಾರೀಕು ಅಂದರೆ ಗುರುವಾರ ಶುಭ ಯೋಗವಾದ ಗುರು ಪುಷ್ಯ ಯೋಗ ಉಂಟಾಗಲಿದೆ. ಪುಷ್ಯ ನಕ್ಷತ್ರವು ಬುಧವಾರ ಮಧ್ಯಾಹ್ನ 2:16 ಪ್ರಾರಂಭವಾಗಿ ಗುರುವಾರ ಸಂಜೆ 4:42 ಮುಕ್ತಾಯವಾಗುತ್ತದೆ. ಯಾವುದೇ ಶುಭ ಕಾರ್ಯವನ್ನು ಈ ದಿನ ಪ್ರಾರಂಭಿಸಬಹುದು. ವಿಶೇಷ ಲಾಭವನ್ನು ಪಡೆಯಲು ಮಾಡುವಂಥ ಹವನಗಳಿಗೆ ಈ ದಿನ ಅತ್ಯಂತ ಶುಭ ಮತ್ತು ಫಲದಾಯಕ. ಗುರುಪುಷ್ಯ ಯೋಗ ಇರುವ ದಿನ ಗುರು ಮಂತ್ರವನ್ನು ಪಠಿಸಬೇಕು. ವ್ಯವಹಾರಕ್ಕೆ ಸಂಬಂಧಪಟ್ಟ ಮಾತುಕತೆಗೂ ಇದು ಶುಭ ದಿನ. ಈ ದಿನ ಗುರು ದತ್ತಾತ್ರೇಯ, ದಕ್ಷಿಣಾಮೂರ್ತಿ, ಬೃಹಸ್ಪತಿ, ರಾಘವೇಂದ್ರ, ಸಾಯಿಬಾಬನ ಮಂತ್ರ ಅಥವಾ ಅಷ್ಟೋತ್ತರವನ್ನು ಪಾರಾಯಣ ಮಾಡಬೇಕು. ದಕ್ಷಿಣಾಮೂರ್ತಿ ಅಥವಾ ದತ್ತಾತ್ರೇಯ ಅಥವಾ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಅಥವಾ ಸಾಯಿಬಾಬಾ ದೇವಸ್ಥಾನಕ್ಕೆ ಭೇಟಿ ನೀಡುವುದು ಒಳ್ಳೆಯ ಫಲ ದೊರೆಯುತ್ತದೆ. ಜಾತಕದಲ್ಲಿ ಗುರು ಪೀಡಿತನಾಗಿದ್ದರೆ ಅಥವಾ ಬಲಹೀನನಾಗಿದ್ದರೆ ಅಥವಾ ಗುರುಬಲ ಇಲ್ಲದವರು ಗುರುವಿನ ಅನುಗ್ರಹ ಹೊಂದಲು ಈ ದಿನ ಕಡಲೆಬೇಳೆ ಅಥವಾ ಕಡಲೆಕಾಳು, ಹಳದಿ ಹೂವು, ಹಳದಿ ಹಣ್ಣು, ಹಳದಿ ಸಿಹಿ ಪದಾರ್ಥಗಳನ್ನು, ಉದಾಹರಣೆಗೆ ಲಾಡು, ಮೈಸೂರು ಪಾಕ್, ಹಳದಿ ಅಥವಾ ಕೇಸರಿ ವಸ್ತ್ರ, ದೇವರ ಫೋಟೋ ಅಥವಾ ದೇವರ ವಿಗ್ರಹಗಳನ್ನು ದಕ್ಷಿಣೆ ಸಮೇತ ಗುರುಗಳಿಗೆ ಅಥವಾ ಗುರು ಸಮಾನರಾದವರಿಗೆ ದಾನ ಮಾಡಿದರೆ ಗುರುಗಳ ಆಶೀರ್ವಾದವನ್ನು ಪಡೆಯಬಹುದು. ಗುರು ಪುಷ್ಯ ಯೋಗದಲ್ಲಿ ಯಾವ ಕೆಲಸಗಳನ್ನು ಮಾಡಬಹುದು ಅಂದರೆ, ದೊಡ್ಡ ವ್ಯವಹಾರಗಳನ್ನು ಆರಂಭಿಸಲು ಗುರುಪುಷ್ಯ ಯೋಗವು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಹೊಸ ಮನೆ ಖರೀದಿಗೆ ಅಥವಾ ಹೊಸ ಮನೆ ಸ್ಥಳಾಂತರಕ್ಕೆ ಶುಭ ದಿನ. ಹೊಸ ವಾಹನ ಖರೀದಿಗೆ ಒಳ್ಳೆಯ ದಿನ. ಚಿನ್ನಾಭರಣಗಳ ಖರೀದಿಗೆ ಶುಭ ದಿನ. ಹೊಸ ಬಿಸ್ನೆಸ್ ಅಥವಾ ಕಚೇರಿ ಅಥವಾ ಕಾರ್ಯಾಲಯ ಉದ್ಘಾಟನೆಗೆ ಒಳ್ಳೆಯ ದಿನ. ಹೊಸ ಕಟ್ಟಡ ನಿರ್ಮಾಣಕ್ಕೆ ಶಿಲಾಕಲ್ಲು ಅಂದರೆ ಪಾಯ ಹಾಕಲು ಒಳ್ಳೆಯ ದಿನ. ಮಂತ್ರ ಅಥವಾ ತಂತ್ರವನ್ನು ಕಲಿಯಲು ಮತ್ತು ತಂದೆ ಅಥವಾ ಅಜ್ಜ ಅಥವಾ ಗುರುವಿನಿಂದ ಕಲಿತ ಜ್ಞಾನವನ್ನು ಸಂಪಾದಿಸಲು ಒಳ್ಳೆಯ ದಿನ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳುವಂತೆ ಶನಿ ಮತ್ತು ಗುರು ಇಬ್ಬರೂ ಈ ಯೋಗದ ಮೇಲೆ ಶುಭ ಪರಿಣಾಮವನ್ನು ಬೀರುತ್ತಾರೆ. ದೀರ್ಘಕಾಲದವರೆಗೆ ಪ್ರಯೋಜನ ಪಡೆಯುವಂಥ ಕೆಲಸಗಳನ್ನು ಈ ಯೋಗದಲ್ಲಿ ಪ್ರಾರಂಭಿಸಬೇಕು. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಬಾಯ್.